Friends, welcome back to RG Tailoring class. Friends, ನಾನಿವತ್ತು ನಿಮಗೊಂದು ಟೈಲರಿಂಗಲ್ಲಿ ಒಳ್ಳೆ ಟಿಪ್ಸನ್ನು ಕೊಡೋಕೆ ಬಂದಿದ್ದೀನಿ. ಅದನ್ನು ಏನಂತ ಅಂದರೆ, ನಾವಿವತ್ತು ಇಡೀ ದಿನ ಒಂದು ಗೌನನ್ನು ಸ್ಟಿಚ್ ಮಾಡಿದ್ವಿ. ನೀವು ಈ ರೀತಿ ಏನಾದರೂ ಆರ್ಡರ್ಸ್ ಬಂದರೆ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಆ ಗೌನಿಗೆ ನಾವು 1500 ರೂಪಾಯಿ ಚಾರ್ಜ್ ಮಾಡಿದ್ದೀವಿ. ನೋಡಿ, ದಿನ ಇಡೀ ನಾವು ಒಂದೇ ಗೌನ್ ಹೊಲಿದ್ರೂ 1500 ರೂಪಾಯಿ ಚಾರ್ಜ್ ಮಾಡಿದಾಗ ಸಾಕು ನಮಗೆ ಅವತ್ತಿನ ಕೆಲಸದ್ದು ಅಂತ ಅನಿಸುತ್ತೆ. 1500ಕ್ಕೆ 4ರಿಂದ 5 ಬ್ಲೌಸು ಹೊಲಿಬೇಕಾಗತ್ತೆ, ನಾರ್ಮಲ್ ಬ್ಲೌಸು. ಕೆಲವು ಕಡೆ ಕಡಿಮೆ ದುಡ್ಡು ಕೊಡಲ್ಲಿ ಇನ್ನೂ ಕಡಿಮೆ ಕೊಡ್ತಾರೆ. ನೀವೊಂದು 350ಗೆ 400ಗೆ ಹೊಲಿತೀರಾ ಅಂದರೆ ಒಂದು 3 ಬ್ಲೌಸ್ 4 ಬ್ಲೌಸ್ ಆದರೂ ಮಿನಿಮಮ್ ಸ್ಟಿಚ್ ಮಾಡಬೇಕು. ಇವತ್ತು ನಾನು ಈ ಗೌನನ್ನು ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಆಗಿದೆ. ಹಾಗೆ ಮೊನ್ನೆ ಬ್ಲೌಸು ಹೊಲ್ದು ಕೊಟ್ಟಿರೋದು ವರ್ಕಾಗಿ ಬಂದಿದೆ, ಆ ವರ್ಕು ಸಹಿತ ತೋರಿಸ್ತೀನಿ. ನಮ್ಮ ಫ್ರೆಂಡ್ ಈಗಷ್ಟೇ ನನಗೆ ಕಮೆಂಟ್ ಮಾಡಿದರು, ಸಿಸ್ಟರ್ ಲೈವ್ ಬರ್ತೀನಿ ಅಂದಿದ್ರೆ ಲೈವ್ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸಿಸ್ಟರ್ ವೀಡಿಯೋಸ್ ಮಾಡ್ತಾಯಿದ್ದೆ, ಹಾಗಾಗಿ ಲೈವ್ ಬರೋಕ್ಕಾಗಲಿಲ್ಲ. ಈಗ ನಾನು ಇವತ್ತು ಸ್ಟಿಚ್ ಮಾಡಿರೋಂತಹ ಗೌನನ್ನು ತೋರಿಸ್ತೀನಿ. 1500 ರೂಪಾಯಿ ಅಮೌಂಟ್ ಇದಕ್ಕೆ ಹೇಳಿದ್ದೀವಿ. ಯಾವ ರೀತಿ ಸ್ಟಿಚ್ ಮಾಡಿದ್ದೀವಿ, ನೀವು ಸಹಿತ ಈ ರೀತಿ ಹೊಸದಾಗಿ ಸ್ಟಿಚ್ ಮಾಡಿಬಿಟ್ಟು ಈ ರೀತಿ ಚಾರ್ಜನ್ನು ಮಾಡ್ಬೋದು, ಹೆಚ್ಚೆಚ್ಚು ಅಮೌಂಟನ್ನು ಗಳಿಸ್ಬೋದು. ನಿಮ್ಮೂರಲ್ಲಿ ಯಾವ ರೀತಿ ಅಮೌಂಟನ್ನು ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬನ್ನಿ, ನಾನೀಗ ಫಸ್ಟಿಗೆ ಗೌನು ಅಂದರೆ ಗೌನು ಇನ್ನೂ ಸ್ವಲ್ಪ ಜಿಗ್ಜಾಗ್ ಆಗಬೇಕು, ಆದರೂ ನಾನು ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನೋಡಿ, ಇದಕ್ಕೆ ಈ ರೀತಿ ಕುಚ್ಚಬೇಕು ಅಂತ ಹೇಳಿದರು. ಇದ್ರ ವಿಡಿಯೋ ಸಹಿತ ಮಾಡಿದ್ದೀನಿ. ನೋಡಿ ಹೇಗೆ ಕಾಣ್ತಿದೆ ಅಂತ ಗೊತ್ತಿಲ್ಲ. ಫುಲ್ ಅಂಬ್ರೆಲಾ ಅಂದರೆ ಅವರು ವಿಡಿಯೋ ತೋರಿಸಿದ್ರು, ವಿಡಿಯೋ ನೋಡಿಬಿಟ್ಟು ಹಾಗೆ ಸ್ಟಿಚ್ ಮಾಡಿದ್ದೀವಿ. ಒಳಗಡೆ ಲೈನಿಂಗ್ ಸಹಿತ ಇದೆ. ಇದಕ್ಕೆ ಲೈನಿಂಗ್ ಸಹಿತ ಹೇಗೆ ಕಾಣ್ತಿದೆಯೋ ಗೊತ್ತಿಲ್ಲ, ಒಂದು ನಿಮಿಷ ನೋಡಿ. ಈ ರೀತಿ ಲೈನಿಂಗ್. ಅವಳು ತುಂಬ ಉದ್ದ, 45 ಉದ್ದ, ಅಂದರೆ ಫುಲ್ಲು lehenga ಬಂದ್ಬಿಟ್ಟು 45 ಇಂಚಿನ ಉದ್ದ lehenga. ಅವಳು ಏನಾದರೂ ಇಲ್ಲಿ ಹಾಕಿ ನೋಡಿದ್ಲು ಅಂದರೆ ನಾನು ಫೋಟೋ ತಕ್ಕೊಳ್ತೀನಿ, ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸ್ವಲ್ಪ ಕಟಿಂಗು ಸೊ ಹೊಲಿಯೋದಕ್ಕೆ ಈಸಿನೇ ಆಗುತ್ತೆ, ಆದರೆ ಸ್ವಲ್ಪ ಹೇಗಂದರೆ ಒಳಗಡೆ ಲೈನಿಂಗ್ ಸಹಿತ ಕೊಡಬೇಕಲ್ಲ, ಈ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಫುಲ್ ಡೇ ಇದೇ ಕೆಲಸ ಆಗಿದೆ. ಇದ್ರ ಜೊತೆಗೆ ನಾವು ಇನ್ನೊಂದು ಹೊಲ್ದೀವಿ, ಅದಕ್ಕೆ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ, ಅದೇನೋ ಹೇಳಿದರು, ಆದರೆ ಅದ್ರ ಹೆಸರು ನಂಗೆ ಅಷ್ಟಾಗಿ ಗೊತ್ತಾಗ್ತಿಲ್ಲ. ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಯಾರಾದರೂ ವಿಡಿಯೋ ನೋಡಿದರೆ ಕಮೆಂಟ್ ಮಾಡಿ. ಫುಲ್ ಅಂಬ್ರೆಲಾ ಫ್ರೆಂಡ್ಸ್, ಹೇಗೆ ಕಾಣಿಸ್ತಿದೆ ನೋಡಿ. ಇದು ಜಿಗ್ಜಾಗ್ ಮಾಡಬೇಕಿನ್ನು, ನಾನು ಜಿಗ್ಜಾಗ್ ಮಾಡೋಕ್ಕೆ ಟೈಮ್ ಆಗಿಲ್ಲ, ಅಂದರೆ ಸ್ಟಿಚ್ ಆದಮೇಲೆ ದೇವಸ್ಥಾನಕ್ಕೆ ಹೋದೆ, ಹಾಗಾಗಿ ಜಿಗ್ಜಾಗ್ ಮಾಡೋದಕ್ಕೆ ಆಗಲಿಲ್ಲ. ನೋಡಿ ಎಷ್ಟು ಅಂಬ್ರೆಲಾ ಬಂದಿದೆ ಅಂತೇಳಿ. ಮತ್ತು ಇವಳು ತುಂಬ ಲಾಂಗ್ ಇದ್ದಾಳೆ, ಅಂದರೆ ಉದ್ದ ಇದ್ದಾಳೆ, ಸಿಕ್ಕಾಪಟ್ಟೆ ಉದ್ದ ಇದ್ದಾಳೆ. ಮತ್ತು ಇದು ಸಹಿತ ಅವಳಿಗೆ ನೆಲಕ್ಕೆ ಹಾಸಬೇಕು ಅಂತ ಹೇಳ್ತಾ ಇದ್ಲು, ಹಾಗಾಗಿ ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ನೀವು ಸಹಿತ ಈ ರೀತಿ ಆರ್ಡರ್ಸ್ ಬಂದರೆ ಬಿಡಬೇಡಿ ಅಂತ ಹೇಳ್ತೀನಿ.
ತಗೊಳ್ಳಿ ಅಂತ ಹೇಳ್ತೀವಿ. ಈ ಕುಚ್ಚು ಸಹಿತ ಹೇಗಾಗಿದೆ ಅಂತ ನಾವು ಈ ಕುಚ್ಚು ಬೇಡ ಅಂತ ಹೇಳಿದ್ವಿ, ಆದರೆ ಅವಳು ಇದೇ ಕುಚ್ಚು ಬೇಕು ಅಂತ ಹೇಳಿ ಇಡ್ಸ್ಕೊಂಡಿದ್ದಾಳೆ ನೋಡಿ. ಅಂದರೆ ಪಟ್ಟಿ ಲಂಗ ಬೇಡ ಅಂದ್ಲು. ಪಟ್ಟಿ ಲಂಗ ಬೇಡ ಅಂದರೆ ಈ ಮೆಥಡಲ್ಲಿ ಸ್ಟಿಚ್ ಮಾಡಿದ್ದೀವಿ. ಅಂದರೆ ಫುಲ್ ಅಂಬ್ರೆಲಾ ಬರಬೇಕಲ್ಲ, ಹಾಗಾಗಿ ಹೇಗೆ ಬಂದಿದೆ ಅಂತ ಹೇಳಿ. ಹಾಗೆ ಇದ್ರ ಜೊತೆಗೆ ನಾವು ಇನ್ನೂ ಇದ್ರ ಒಳಗಡೆ ನೆಟ್ ಇಟ್ಬಿಟ್ಟು ಹಾಕ್ತಾರಲ್ಲ, ಅದನ್ನು ಸಹ ಹೊಲ್ದಿದ್ದೀವಿ. ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನೆಟ್ಟು ಅಂದರೆ ಎಲ್ಲ ಡ್ರೆಸ್ಸಿಗೂ ಹಾಕೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇದು ಸ್ಟಿಚ್ ಮಾಡಿಸ್ಕೊಂಡಿರೋದವಳು. ಅಂದರೆ ಮೇಲೆ ಈ ರೀತಿ ಕೊಟ್ಟಿದ್ದೀವಿ. ಈ ರೀತಿ ಕೊಟ್ಬಿಟ್ಟು ಇದು ಅಂದರೆ ಅವಳು ಈ ಡ್ರೆಸ್ಸಿಗಲ್ಲ, ಎಲ್ಲ ಡ್ರೆಸ್ಸಿಗೂ ಅವಳು ಈ ರೀತಿ lehenga ಇರುತ್ತಲ್ವ ಎಲ್ಲದಕ್ಕೂ ಹಾಕೊಬೋದು ಅಂತೇಳಿ ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಇದು ತುಂಬ ನಾನೇ ಹಾಕಿ ನೋಡಿದೆ ಇದನ್ನು ಸ್ಟಿಚ್ ಆದಮೇಲೆ ತುಂಬ ಚೆನ್ನಾಗಿ ನನಗೇನೆ ಚೆನ್ನಾಗಿ ಕಾಣ್ತಿತ್ತು. ಅಂದರೆ ಅವಳು ಇನ್ನೂ ಚೆನ್ನಾಗಿದ್ದಾಳೆ ಹುಡುಗಿ, ಅಂದರೆ ಪರ್ಸನಾಲಿಟಿ ಎಲ್ಲ ಚೆನ್ನಾಗಿದ್ದಾಳೆ, ಅವಳಿಗೇನೆ ಚೆನ್ನಾಗಿ ಕಾಣ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಟಿಚ್ ಮಾಡಿದ್ದೀವಿ. ಫುಲ್ ನೆಟ್ಟು ತಂದ್ಬಿಟ್ಟು ಅವಳೇ ತಂದು ಕೊಟ್ಟಿದ್ಲು. ಈ ರೀತಿ ಸ್ಟಿಚ್ ಮಾಡಿದ್ದೀವಿ ಎಕ್ಸ್ಟ್ರಾ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇದನ್ನು ಸ್ಟಿಚ್ ಮಾಡೋದಕ್ಕೆ ನಿಮಗೇನಾದರೂ ಯಾರಾದ್ರು ಟೈಲರ್ಸ್ ನೋಡ್ತಾ ಇದ್ದರೆ ಐಡಿಯಾ ಇದ್ದರೆ ನನಗೂ ಸಹಿತ ಹೇಳಿ. ನಾವು ಇದು ಫಸ್ಟ್ ಟೈಮೇ ಇದನ್ನು ಸ್ಟಿಚ್ ಮಾಡಿರೋದು. lehenga ಆದರೆ ಸ್ಟಿಚ್ ಮಾಡಿದ್ವಿ, ಇದನ್ನು ಸ್ಟಿಚ್ ಮಾಡಿರೋದು ಇದೇ ಫಸ್ಟು. ನಿಮಗೇನಾದರೂ ಬೇರೆ ರೀತಿ ಮೆಥಡಲ್ಲಿ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ವಿಡಿಯೋ ಟೈಲರ್ಸೇ ಜಾಸ್ತಿ ನೋಡೋದ್ರಿಂದ ಇದು ಬೇರೆ ರೀತಿ ಯಾವ್ದು ರೀತಿ ಆದರೂ ಸ್ಟಿಚಿಂಗ್ ಮಾಡೋಕ್ಕೆ ಗೊತ್ತಿದೆಯಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಹೇಗೆ ಬಂದಿದೆ ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಒಂದು ದಿವಸಕ್ಕೆ ನಾವು ಒಂದು ಈ ರೀತಿ ಸ್ಟಿಚ್ ಮಾಡಿದ್ರು 1,500 ರೂಪಾಯಿ ಅಮೌಂಟನ್ನು. ಮತ್ತು ಇದಕ್ಕೆ ಬ್ಲೌಸ್ ಸಹಿತ ಸ್ಟಿಚ್ ಮಾಡಿದ್ವಿ. ಬ್ಲೌಸ್ ನೋಡಿ ಫ್ರೆಂಡ್ಸ್, ಇದು lehengಕ್ಕೆ ಬ್ಲೌಸು ಸ್ಟಿಚ್ ಮಾಡಿರೋದು. ಸ್ಲೀವ್ಲೆಸ್ ಹೇಳಿದ್ಲು, ಅಂದರೆ ಪೈಪಿಂಗ್ ಏನು ಬೇಡ, ಸಿಂಪಲ್ ಆಗಿ ಇರಲಿ ಅಂತ ಹೇಳಿದ್ಲು. ಸ್ಲೀವ್ಲೆಸ್ ಸ್ಟಿಚ್ ಮಾಡಿದ್ದೀವಿ. ಹಾಗೆ ಕುಚ್ಚು ಸಮೇತ ಈ ರೀತಿ ಇಟ್ಟಿದೆ ನೋಡಿ. ಇದೇ ರೀತಿ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಈ ರೀತಿ ಇಟ್ಟಿದ್ದೀವಿ. ಮತ್ತು ಇದು ಫ್ರಂಟ್ ಬಂದ್ಬಿಟ್ಟು ಅಂದರೆ ಫ್ರಂಟು ವಿ ಶೇಪ್ ಹೇಳಿದಾಳೆ, ಈ ರೀತಿ ವಿ ಶೇಪು. ಈ ಉದ್ದ ಲಾಂಗ್ ಒಂದು ಇದು ಬಂದಿದೆಯಲ್ಲ, ಇದನ್ನು ಫ್ರಂಟಿಂದ ಬ್ಯಾಕಿಗೆ ಕಟ್ಕೊಳ್ಳೋದಿಕ್ಕಂತೆ ತೋರಿಸಿದ್ಲು ವಿಡಿಯೋ, ಅದೇ ರೀತಿಯೇ ಸ್ಟಿಚ್ ಮಾಡಿದ್ದೀವಿ ನೋಡಿ. ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ. ಇದಕ್ಕೆ ಅವಳು ಗೋಲ್ಡ್ ವೇಲ್ ಹಾಕಿದರೆ ಚೆನ್ನಾಗಿತ್ತು. ಅವಳು ಪಿಂಕ್ ಕಲರ್ ವೇಲ್ ತೊಗೊಂಡಿದ್ದಾಳೆ. ವೇಲ್ ಅವಳು ತೊಗೊಂಡೋಗಿದ್ದಾಳೆ, ಇಲ್ಲಿ ಇಟ್ಟಿಲ್ಲ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಇದನ್ನು ಸ್ಟಿಚ್ ಮಾಡೋದಕ್ಕೆ ಐಡಿಯಾಸ್ ಇದ್ದರೆ ನನಗೆ ಹೇಳಿ ಅಂತ ಹೇಳ್ತೀನಿ. ನೋಡಿ, ಬ್ಯಾಕು ಬ್ರಾಡಾಗಿ ಕೊಟ್ಟಿದ್ದಾಳೆ. ಬ್ರಾಡಾಗಿ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಬ್ರಾಡಾಗೇ ಸ್ಟಿಚ್ ಮಾಡಿದೆ. ಯಾವುದೇ ರೀತಿ ಪೈಪಿಂಗ್ ಬೇಡ, ಕಪ್ಸ್ ಬೇಡ, ಏನು ಬೇಡ ಅಂತ ಹೇಳಿದ್ಲು. ಹಾಗಾಗಿ ನಾವು ಈ ರೀತಿಯೇ ಸಿಂಪಲ್ ಆಗಿ ಸ್ಟಿಚ್ ಮಾಡಿದ್ದೀವಿ.
ನಿಮ್ಮೂರಲ್ಲೆಲ್ಲ ಈ ರೀತಿ lehenga ಹೊಲಿಯೋದಕ್ಕೆ ಎಷ್ಟು ರೇಟ್ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಬ್ಲೌಸು ವರ್ಕ್ ಆಗಿ ಬಂದಿತ್ತು. ಒಂದೊಂದೇ ಬ್ಲೌಸು ವರ್ಕ್ ಬ್ಲೌಸನ್ನು ನಾನು ಇವತ್ತು ತೋರಿಸ್ತೀನಿ. ಮೊನ್ನೆ ನಾನು ವಿಡಿಯೋದಲ್ಲಿ ಸ್ಟಿಚ್ ಮಾಡಿದ್ವಲ್ಲ, ಕಟ್ಟಿಂಗ್ ಎಲ್ಲ ಮಾಡಿದ್ವಲ್ಲ, ಅದು ಮಧ್ಯಾಹ್ನನೇ ಬಂತು, ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಸ್ಲೀವ್ಗೆ ಈ ರೀತಿ ಹಾಕ್ಕೊಟ್ಟಿದ್ದಾರೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ನೋಡಿ, ಕ್ಲೀನಾಗಿ ಕಾಣಿಸ್ತಿದ್ಯಾ ಇಲ್ವಾ ಅಂತ ನೋಡಿ. ಬ್ಯಾಕಲ್ಲಿ ಈ ರೀತಿ ಹುಕ್ಸ್ ಹಾಕ್ಬಿಟ್ಟಿದ್ದೀನಿ. ನೋಡಿ, ಬ್ಯಾಕ್ ಬಂದ್ಬಿಟ್ಟು ಈ ರೀತಿ. ಫ್ರೆಂಡ್ಸ್, ಸ್ವಲ್ಪ ರಿಸ್ಕ್ ಇರೋ ಬಟ್ಟೆನ ತಗೊಂಡ್ರು ನಮಗೆ ಅದರಿಂದ ಸ್ವಲ್ಪ ಅಮೌಂಟು ಜಾಸ್ತಿ ಗಳಿಸ್ಬೋದು ಅಂತ ಹೇಳ್ತೀನಿ. ಕೆಲವೊಬ್ಬರು ರಿಸ್ಕನ್ನು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಹೇಳ್ತೀನಿ, ರಿಸ್ಕ್ ತಗೊಳ್ಳಿ. ರಿಸ್ಕ್ ತಗೊಂಡು ನೀವು ಸ್ಟಿಚ್ ಮಾಡಿದ್ರೆ ಇದೆಯಲ್ವಾ, ಫಸ್ಟಿಗೆ ಕಷ್ಟ ಆಗ್ಬೋದು, ಆದರೆ ಆಮೇಲೆ ನಿಮಗೆ ಅದರಿಂದ ಒಳ್ಳೆ ಲಾಭ ಬಂದೇ ಬರುತ್ತೆ. ಇದು ಹೇಗಿದೆ ಎಂಬ್ರಾಯ್ಡ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಅಲ್ವಾ? ನನಗೂ ಇಷ್ಟ ಆಗ್ತಿದೆ ಈ ರೀತಿ ಒಂದು ಎಂಬ್ರಾಯ್ಡ್ರಿ ಹಾಕ್ಸ್ಕೊಬೇಕು ಬ್ಲೌಸಿಗೆ ಅಂತ. ನನ್ನೊಂದು ಪಿಂಕ್ ಬ್ಲೌಸ್ ಇದೆ, ಅದಕ್ಕೆ ನಾನು ಇದೇ ರೀತಿ ನನಗೆ ಹಾಕ್ಕೊಡಿ ಅಂತ ಹೇಳಿದ್ದೀನಿ. ಅದೇನಾದರೂ ಸ್ಟಿಚ್ ಮಾಡಿದ್ರೆ ತೋರಿಸ್ತೀನಿ. ಇದೆಲ್ಲ ಮೊನ್ನೆ ನಾನು ವಿಡಿಯೋದಲ್ಲಿ ಕಟ್ಟಿಂಗು ಸ್ಟಿಚಿಂಗು ಮಾಡಿರೋದು. ಇದು ಸಹಿತ ನೋಡಿ, ಇದು ಚೆನ್ನಾಗಿದೆ ಅಂತ ಅನ್ಕೊತೀನಿ. ನೋಡಿ, ಸ್ಲೀವ್ಗೆ ಬುಟ್ಟ ಹಾಕಿದ್ದಾರೆ ಈ ರೀತಿ. ಹಾಗೆ ಇದು ಒಂದು ಪ್ಯಾಟ್ರನ್ ಡಿಸೈನು. ಈಗೆಲ್ಲ ನಾಳೆ ಫಿಟ್ಟಿಂಗ್ ಮಾಡಬೇಕು, ಸಂಡೇ ಎಲ್ಲ ಫಿಟ್ಟಿಂಗ್ ಮಾಡಿ ಸೋಮವಾರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಮದುವೆ ಬಟ್ಟೆ ಇದು, ಸೋಮವಾರ ಕೊಡ್ತೀನಿ ಅಂತ ಹೇಳಿದ್ದೀನಿ. ನೀವೆಲ್ಲ ಇದೇ ರೀತಿ ಸ್ಟಿಚ್ ಮಾಡಿಬಿಟ್ಟೆ ಎಂಬ್ರಾಯ್ಡ್ರಿ ಹಾಕಿಸ್ತೀರಾ ಅಥವಾ ಎಂಬ್ರಾಯ್ಡ್ರಿ ಆದಮೇಲೆ ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಈ ರೀತಿ ಎಂಬ್ರಾಯ್ಡ್ರಿ ಹಾಕಿಸಿದಾಗ ಸ್ವಲ್ಪ ಬ್ರಾಡನ್ನು ಕೊಡಿ, ಆಗ ಎಂಬ್ರಾಯ್ಡ್ರಿ ಡಿಸೈನ್ ಅನ್ನೋದು ಬ್ಯಾಕಲ್ಲಿ ನೀಟಾಗಿ ಕೂರುತ್ತೆ. ಒಬ್ಬೊಬ್ಬರು ಈ ಡಿಸೈನ್ ಹಾಕ್ಸಿರ್ತಾರೆ, ಬ್ರಾಡ್ ಅನ್ನೋದು ಕೊಟ್ಟಿರಲ್ಲ ನೀಟಾಗಿ, ಅಂದರೆ ಬ್ಯಾಕಲ್ಲಿ ಅಷ್ಟು ಎಂಬ್ರಾಯ್ಡ್ರಿ ಹಾಕ್ಸಿದ್ರು ಸಹಿತ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಹಾಗಾಗಿ ನಾನು ಹೇಳೋದೇನು ಅಂದರೆ, ನೀವೇನಾದರೂ ಈ ರೀತಿ ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕ್ಸಿದ್ರೆ ಬ್ಯಾಕಲ್ಲಿ ಸ್ವಲ್ಪ ಬ್ರಾಡ್ ಕೊಡಿ, ಮತ್ತು ಶೋಲ್ಡರ್ ಹತ್ರ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿ, ಆಗ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಎಂಬ್ರಾಯ್ಡ್ರಿ ಹಾಕಿಸಿದಾಗ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇರುತ್ತೆ. ನೀವು ಇಲ್ಲಿ ಸ್ವಲ್ಪ ಕ್ರಾಸಾಗಿ ಇಲ್ಲಿ ಕಟ್ ಮಾಡಿದಾಗ ಗೊತ್ತಾಗ್ತಿದೆ ಅನ್ಕೊತೀನಿ. ನೋಡಿ, ಇಲ್ಲಿ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿದಾಗ ಈ ರೀತಿ ಎಂಬ್ರಾಯ್ಡ್ರಿ ಹಾಕ್ಸಿದ್ರು ಸಹಿತ ಕೆಲವು ಸರಿ ಎಂಬ್ರಾಯ್ಡ್ರಿ ಹಾಕಿದಾಗ ಹೀಗೆ ಎದ್ದಿರತ್ತೆ ಇಲ್ಲಿ ಶೋಲ್ಡರ್ ಹತ್ರ ಹಾಕಿದಾಗ. ಈ ರೀತಿ ನೀವು ಕ್ರಾಸಾಗಿ ಸ್ವಲ್ಪ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಅವ್ರಿಗೆ ಕೊಟ್ಟರೆ ಆ ರೀತಿ ಪ್ರಾಬ್ಲಮ್ ಬರಲ್ಲ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಎಲ್ಲ ಸ್ವಲ್ಪ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ ಇರ್ತಾರಲ್ವ, ಕಟ್ ಮಾಡಬೇಕಾಗತ್ತೆ. ನಾಳೆ ಇದ್ರೆಲ್ಲ ಫಿನಿಶಿಂಗ್ ಮಾಡಿಬಿಟ್ಟು ಮಾಡಿಬಿಟ್ಟು ಸೋಮವಾರ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದು ಸಿಂಪಲ್ ಡಿಸೈನು, ಇದಕ್ಕೆ ಕಡಿಮೆನೇ ತಗೊಂಡಿದ್ದಾರೆ ವರ್ಕಿಗೆ. ನೋಡಿ, ಕಡಿಮೆನೇ ತಗೊಂಡಿದ್ದಾರೆ ಫ್ರೆಂಡ್ಸ್. ಇದೆಲ್ಲ ನೋಡಿ, ಇಲ್ಲೊಂದು ಡಿಸೈನ್ ಇದೆ, ಇದು ಸಹಿತ ತುಂಬ ಚೆನ್ನಾಗಿದೆ. ಇದು ಸಿಲ್ವರಲ್ಲಿ ಕಾಂಬಿನೇಷನಲ್ಲಿ ಹಾಕಿದ್ದಾರೆ, ಅಂದರೆ ಸ್ಯಾರಿನೂ ಚೆನ್ನಾಗಿದೆ ಇದ್ರದ್ದು. ನೋಡಿ, ಸಿಲ್ವರ್ ಕಾಂಬಿನೇಷನ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ ಎಲ್ಲದೂ. ಇದು ಮದುವೆ ಬ್ಲೌಸು. ಫಸ್ಟು ಪಿಂಕ್ ಬ್ಲೌಸ್ ತೋರಿಸ್ನಲ್ಲ, ಅದು ಮದುಮಗಳು ಬ್ಲೌಸು. ಅಂದರೆ ಸ್ವಲ್ಪ ಅವರು ಒಂದು ರೇಂಜಲ್ಲಿ ಇರಲಿ, ತುಂಬ ಗ್ರ್ಯಾಂಡಾಗಿ ಬೇಡ ಅಂತಿದ್ರು. ನಾವು ಕಸ್ಟಮರು ಅವ್ರಿಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಸ್ಟಿಚ್ ಮಾಡಿಸ್ತಾರೆ. ನಾವು ಅವರಿಗೆ ಅವ್ರು ಏನು ಡಿಸೈನ್ ಹೇಳ್ತಾರೋ ಅದೇ ಡಿಸೈನನ್ನು ಮಾಡಿಕೊಡೋದ್ರಿಂದ ಕಸ್ಟಮರ್ ಮನಸ್ಸನ್ನು ಗೆಲ್ಬೋದು. ಇಲ್ಲ ಅವ್ರು ಏನೋ ಹೇಳಿರ್ತಾರೆ. ನಾವು ಫ್ರೆಂಡ್ಸ್, ನಾನೇ ಇಲ್ಲಿ ಸಾಗರದಲ್ಲಿ ಎಂಬ್ರಾಯ್ಡ್ರಿ ಕೊಟ್ಟಿದ್ದೆ. ಅವರು ನಾನು ಏನು ಹೇಳಿದ್ದೆ ಅಂತಂದರೆ, ಒಂದು 400ಗೆ ಡಿಸೈನ್ ಹಾಕಿ ಅಂತ ಹೇಳಿದ್ದೆ. ಅವರು ಇಲ್ಲ 500ಗೆ ಹಾಕಾಯಿತು ತಗೊಳ್ಳಿ ಅಂತ. ನಾನು ಕಸ್ಟಮರ್ ಹತ್ರ ಹೇಳಿದ್ದೆ 400 ಅಂತ ಹೇಳ್ಬಿಟ್ಟು, ಇವ್ರು ನಮಗೆ 500 ಹಾಕ್ಕೊಟ್ಬಿಟ್ರು. ಆಗ ನಾನು ಕಸ್ಟಮರಿಗೆ ಇನ್ನೊಂದು ಸರಿ ಇಲ್ಲ ಕಣ್ರಿ 500 ಆಯಿತು ಅಂತ ಹೇಳಿದ್ರೆ, ನೀವು ಅವತ್ತು 400 ಹೇಳಿದ್ರಿ, ಇವತ್ತು 500 ಹೇಳ್ತಿದ್ರ ಅಂತ ಅಲ್ಲೂ ನಮಗೆ ಕಸ್ಟಮರಿಗೂ ನಮಗೂ ಕಸಿಮಿಸಿ ಆಗ್ತಾ ಇರುತ್ತೆ. ಅದಕ್ಕೆ ನಂಗೆ ತುಂಬ ಬೇಜಾರಾಯಿತು. 2 ಬ್ಲೌಸ್ ಕೊಟ್ಟೆ, ಮತ್ತೆ ನಾನು ಅವ್ರಿಗೆ ಕೊಡೋಕ್ಕೆ ಹೋಗಲಿಲ್ಲ. ಇವರು ನಮಗೆ ಕಾಯಂ ಮನೆ ಹತ್ರನೇ ಬಂದ್ಬಿಟ್ಟು ವರ್ಕಿಗೆಲ್ಲ ಇಸ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ನಾವು ಹೇಳಿದ ರೇಟಿಗೆ ಹೇಳಿದ್ದಕ್ಕಿಂತನೂ ಕಸ್ಟಮರ್ ಹೌದು ಈ ರೇಟು ಅಂತ ಹೇಳಿ ಅನ್ಬೇಕು, ಆ ಥರ ನಮಗೆ ವರ್ಕ್ ಮಾಡಿ ಕೊಡ್ತಾರೆ. ಮನೆಗೆ ಬಂದು ಕೊಟ್ಟೋಗ್ತಾರೆ, ಮನೆಯಲ್ಲೇ ಇಸ್ಕೊಂಡು ಹೋಗ್ತಾರೆ. ಪ್ರತಿಯೊಂದು ಬ್ಲೌಸು ನಾವು ಅವರಿಗೆ ಕೊಡ್ತೀವಿ. ಇವರು ಊರಿಗೆ ಹೋದಾಗ ನಾನು ಸಾಗರ ಕಳಿಸಿದ್ದೆ, ಆದರೆ ಶಿವಮೊಗ್ಗ ಕಳಿಸಿದ್ದೆ, ಸಾಗರನು 3-4 ಜನ ಟೈಲರ್ಸ್ ಹತ್ರ ಕಳಿಸಿದ್ದೆ. ಅವರು ಚೆನ್ನಾಗಿ ಹಾಕ್ಕೊಟ್ಟಿದ್ರು ಇಬ್ಬರು. ಮತ್ತೊಬ್ಬರು ಮಾತ್ರ ಜೆಂಟ್ಸೇ ಚೆನ್ನಾಗಿ ಹಾಕ್ಕೊಟ್ಟಿದ್ರು, ಲೇಡೀಸ್ ಒಬ್ಬರು ಹಾಕ್ಕೊಟ್ಟಿದ್ರು. ಅಂದರೆ ಅವ್ರು ಏನಂದರೆ ಏನೂ ಡಿಸೈನ್ ಹಾಕಿರಲಿಲ್ಲ, ಅದು 300 ಡಿಸೈನ್ ಅನ್ನೋ ಥರನೂ ಇರಲಿಲ್ಲ. ಆದರೆ ಇಲ್ಲ ಕಣ್ರಿ 500 ರೂಪಾಯಿದು ಹಾಕಾಗಿದೆ ಅಂತ ಹೇಳ್ಬಿಟ್ರು. ನಾವು ಕಸ್ಟಮರ್ ಹತ್ರ ಹೇಳಿರ್ತೀವಲ್ವ, ಇದರಿಂದನೂ ಸಹಿತ ನಾವು ಕಸ್ಟಮರ್ ಕಳ್ಕೊಳ್ತೀವಿ. ಹಾಗಾಗಿ ನಾವು ಕಸ್ಟಮರುಗೆ ತಕ್ಕಾಗೇನೆ ಡಿಸೈನ್ ಹಾಕ್ಕೊಡ್ಬೇಕು, ಸ್ಟಿಚಿಂಗ್ ಮಾಡ್ಕೊಡ್ಬೇಕು. ಪಾಪ ಅವರಿಗೂ ಕೆಲವರು ಬಡವರು ಇರ್ತಾರೆ, ಅವರಿಗೆ ಮನೇಲೂ ಬೈತಾ ಇರ್ತಾರೆ, ಇಷ್ಟೊಂದು ಸ್ಟಿಚಿಂಗಿಗೆ ದುಡ್ಡ ಅಂತೇಳಿ ಬೈತಾ ಇರ್ತಾರೆ. ಪಾಪ ಅವ್ರ ಅನುಕೂಲ ಲೇಡೀಸ್ ಎದುರ್ಕೊಂಡು ಮೇಡಮ್ ನೋಡಿ ಮಾಡಿ ಒಂದು ಸ್ವಲ್ಪ ಒಂದು ರೇಂಜಲ್ಲಿ ಈ ಅವರೇಜಲ್ಲಿ ಮಾಡಿ ಅಂತ ಹೇಳ್ತಾರೆ. ನಾವು ಆ ಅವರೇಜಲ್ಲೇ ಮಾಡಿಕೊಡ್ಬೇಕಾಗತ್ತೆ. ಯಾಕಂದರೆ ಅವ್ರು 1000 ರೂಪಾಯ್ದು ಮಾಡಿ ಅಂದಿರ್ತಾರೆ, ನಾವು 2000 ರೂಪಾಯ್ದು ಮಾಡಿದ್ವಿ ಅಂದರೆ ಪಾಪ ಮನೆಗೆ ಹೋಗಿ ಅವರು ಸಹಿತ ಉತ್ತರ ಕೊಡಬೇಕಲ್ವಾ. ಮನೇಲಿ ಬೈತಾ ಇರ್ತಾರೆ, ನೋಡಿ ಮದುವೆದೆಲ್ಲ ಇಷ್ಟೆಲ್ಲ ಖರ್ಚಿದೆ, ಅದ್ರ ಜೊತೆಗೆ ನೀವು ಇಷ್ಟೆಲ್ಲ ಬ್ಲೌಸ್ಗಳನ್ನು ಇಷ್ಟಿಷ್ಟು ರೇಟ್ ಮಾಡ್ಕೊಂಬಂದ್ರಿ. ಒಂದು ಒಬ್ಬೊಬ್ಬರಿಗೆ ಮಿನಿಮಮ್ ಒಂದು ಬಟ್ಟೆ ಸ್ಟಿಚಿಂಗ್ ಒಂದು 5000 ಅಂತ ಮನೆಯಿಂದ ತೆಗೆದುಕೊಟ್ಟಿರ್ತಾರೆ. ನಾವು ಟೈಲರ್ಸ್ಗಳು ಅದನ್ನ ಅರ್ಥ ಮಾಡ್ಕೊಳ್ಳದೆ ಒಟ್ಟು ನಾವು 2000 3000ಕ್ಕೆಲ್ಲ ಡಿಸೈನ್ ಹಾಕಿ ಕೊಟ್ವಿ ಅಂತ ಅಂದರೆ ಪಾಪ ಮನೇಲಿ ಕೇಳಿದ್ರೆ ಬೈತಾ ಇರ್ತಾರೆ, ಬಟ್ಟೆ ಹೊಲಿಯೋಕೆ ಕೊಟ್ಟವರೇ ಕೈಯಿಂದ ಕೊಡಬೇಕಾಗತ್ತೆ. ಇಲ್ಲ ನೋಡಿ ನಾವು ಜವಾಬ್ದಾರಿ ತಗೊಂಡು ಈಗ 400 ರೂಪಾಯಿ ಅಂತ ಹೇಳಿದ್ದೆ ಅವು ಕಸ್ಟಮರ್ ಹತ್ರ, ಇವರು ವರ್ಕ್ ಹಾಕೋರು 500 ರೂಪಾಯಿಗೆ ಹಾಕೊಟ್ರು, ನಾನೇ ಕೈಯಿಂದ 200 ರೂಪಾಯಿ ಕೊಡಬೇಕಾಯ್ತು. ಹೀಗೆ ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಯಾವುದೇ ಥರ ಡಿಸೈನನ್ನು ತಗೊಳ್ಳಿ, ಬ್ಲೌಸ್ ಹೊಲಿಯೋದಕ್ಕೆ ತಗೊಳ್ಳಿ, ಮುಂಚಿತವಾಗಿ ಕಸ್ಟಮರ್ಗೆ ರೇಟ್ ಹೇಳಿ, ಹಾಗೆ ನಿಮಗೆ ಲಾಸ್ ಮಾಡಿಕೊಂಡು ಸ್ಟಿಚ್ ಮಾಡಬೇಡಿ ಅಂತ ಹೇಳ್ತೀನಿ. ತುಂಬ ಜನ ಫ್ರೆಂಡ್ಸ್, ಇನ್ನಂತೂ ಮದುವೆ ಸೀಸನ್ ಸ್ಟಾರ್ಟ್ ಆಯಿತು, ಸೀಸನ್ ಸ್ಟಾರ್ಟ್ ಆಯಿತು ಅನ್ನೋದಷ್ಟೇ ಅಲ್ಲ, ಸೀಸನ್ ಸ್ಟಾರ್ಟ್ ಆದಂಗೆನೂ ಕಸ್ಟಮರು ಜಾಸ್ತಿ ಬಂದಂಗೆನೂ ತುಂಬಾ ಬಾರ್ಗಿಂಗ್ ಮಾಡ್ತಾರೆ. ಅದಕ್ಕೆ ನಾವು ಸಹಿತ ಹೊಂದ್ಕೊಂಡು ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಹೊಲ್ಕೊಟ್ರೆ ಫೇಮಸ್ ಟೈಲರ್ ಆಗ್ತೀವಿ, ಎಲ್ಲರ ಬಾಯಲ್ಲೂ ಒಳ್ಳೆ ಹೆಸರಿರುತ್ತೆ ಅಂತ ಹೇಳ್ಬೋದು. ಒಬ್ಬರು ಕಸ್ಟಮರ್ ಹತ್ರ ನಿಮಗೆ ಏ ಅವಳು ಅಷ್ಟು ರೇಟ್ ಇಷ್ಟು ರೇಟು ಜಗಳ ಮಾಡ್ತಾಳೆ, ಇಷ್ಟೇ ಕೊಡಬೇಕು ಅಂತ ಹೇಳ್ತಾಳೆ ಅಂತೇಳಿ ಒಂದೆರಡು ಜನದ ಬಾಯಲ್ಲಿ ಬಂದ್ಬಿಡ್ತು ಅಂದರೆ ನೀವು ಎಷ್ಟೇ ಕಸ್ಟಮರ್ ಹತ್ರ ಒಂದು ಪ್ರೀತಿ ವಿಶ್ವಾಸ ಗಳಿಸ್ತೀವಿ ಅಂದರೂ ಆಗೋದಿಲ್ಲ. ಹಾಗಾಗಿ ಈ ರೀತಿ ಎಲ್ಲ ನೋಡಿಕೊಂಡು ಚೆನ್ನಾಗಿ ಬಟ್ಟೆ ಹೊಲೀರಿ, ತುಂಬ ದುಡ್ಡನ್ನು ಗಳಿಸಿ. ಇನ್ನು ಬರೋ ಅಂಥ ಸೀಸನ್, ಈಗ ನೆಕ್ಸ್ಟ್ ಸೀಸನ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೂ ಸಹಿತ ಯಾವ ರೀತಿ ಎಲ್ಲ ಕೆಲಸ ಮಾಡಬೇಕು ಅಂತ ಟಿಪ್ಸ್ ಹೇಳ್ತೀನಿ. ಟಿಪ್ಸ್ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ಮೇಡಮ್ ಟಿಪ್ಸ್ ಹೇಳಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಯಾವ ರೀತಿ ಎಲ್ಲ. ಇದು ಸಹಿತ ನಾನೇನು ಹೋದ ವರ್ಷ ಎಲ್ಲ ನನಗೆ ಆಗಿರೋ ಅನುಭವದಲ್ಲೇ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಂಗೆ ಪ್ರತಿನಿತ್ಯ ಆಗೋ ಅನುಭವದಲ್ಲೇ ಹೇಳೋದು, ಹೊಸದಾಗಿ ಏನು ನಾನು ಕಂಡುಹಿಡ್ದು ಹೇಳಲ್ಲ. ನನಗೆ ಆಗಿರುವಂಥ ಅನುಭವ ನನ್ನ ಫ್ರೆಂಡ್ಸ್, ನನ್ನ ವ್ಯೂವರ್ಸ್ ನೋಡ್ತಾ ಇರ್ತಿರಲ್ಲ, ನಿಮಗೆಲ್ಲ ಆಗಬಾರ್ದು ಅಂತ ನಾನು ಹೇಳೋದು. ಹಾಗಾಗಿ ನಿಮ್ಗೆ ಇದ್ರ ಬಗ್ಗೆ ಏನೋ ಟಿಪ್ಸ್ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಹೆಚ್ಚೆಚ್ಚು ಟಿಪ್ಸನ್ನು ಕೊಡ್ತೀನಿ. ಹಾಗೆ ಈ ನಾನು ಹೇಳಿರುವಂತೆಲ್ಲ ವಿಷಯಗಳನ್ನು ನೀವು ತಲೆಗಿಟ್ಕೊಂಡು ಕೆಲಸ ಮಾಡಿ, ಜಾಸ್ತಿ ದುಡ್ಡನ್ನು ಗಳಿಸಿ, ಟೈಲರಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್. ಸರಿ, ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.